ವಿಧಾನಸೌಧ ಮುಂದೆ ನಾನು ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ನಾನು ಜನಪ್ರಿಯತೆಗೊಳಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಆಯೋಜನೆ ಮಾಡ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಾಡಿದ್ರೆ ಮುಖ್ಯಮಂತ್ರಿ ಬರೋಲ್ಲ ಅನ್ನೋ ಮಾಹಿತಿ ಇದ್ದರೆ ಡಿ.ಕೆ. ಶಿವಕುಮಾರ್ ಅವರು ಅಲ್ಲಿ ಮಾಡಿರ್ತಕ್ಕಂಥದ್ದು. ಇವರ ಗೊಂದಲದಿಂದ ಬಲಿಯಾಗಿದ್ದು ಯಾರು? ಮರ್ಯಾದೆ ಹೋಗಿದ್ದು ಯಾರ್ದು? ಸೊ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಾರ್ಯಕ್ರಮ ನನಗೆ ಆಹ್ವಾನ ಇರಲಿಲ್ಲ ಅಂತೇಳಿ can't escape from the ಈ ಕಾಂಟ್ ಜವಾಬ್ದಾರಿಯಿಂದ ನುಂಚ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬಟ್ ಡಿ.ಕೆ. ಶಿವಕುಮಾರ್ ಯಾಕೆ ಹೋದ್ರು ಅಲ್ಲಿ ಮತ್ತೆ ಮುತ್ಕೊಡೋದಕ್ಕಾಗದ್ರೆ? ಮುಖ್ಯಮಂತ್ರಿಗಳು ಹಾಗಾದ್ರೆ ಹೇಳಿಕೆ ಕೊಡಲಿ, ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಹಾಗಾದ್ರೆ ಅದನ್ನಾರ ಒಪ್ಪೋಣ. ಚಿನ್ನಸ್ವಾಮಿ ಸ್ಟೇಡಿಯಂ ಘಟನೆಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಅದು ಕೇಳ್ತಾ ಇರೋದು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆದಂಥ ಘಟನೆ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ ಹೊರತು ಸರ್ಕಾರಕ್ಕೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ.
ಸರ್, ಅನೌನ್ಸ್ಮೆಂಟ್ ಆಗಿದೆ, ಈಗ ಪ್ರೋಗ್ರಾಮ್ ಮುಗಿತಾ ಇದೆ, ಅಲ್ಲಿ ಹೋಗೋರು ಹೋಗ್ಬೋದು ಅಂತ ಅಲ್ಲೇನೆ.
ಅನೌನ್ಸ್ಮೆಂಟು ಆಗಿದೆ ಅಷ್ಟೇ ಅಲ್ಲ ಮೇಡಮ್, ವಿಧಾನಸೌಧದ ಮುಂದೆ ರಾಜಕಾರಣಿಗಳ ಉಪಟಳವನ್ನು ತಡೆಯೋದಕ್ಕೆ ಸಾಧ್ಯ ಆಗದೇನೆ ಅಲ್ಲಿದ್ದಂಥ RCB ಅಭಿಮಾನಿಗಳು ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ ವಿಧಾನಸೌಧ ಮೆಟ್ಲ ಹತ್ರ ಚಪ್ಪಲಿ ಕಲ್ಲುಗಳನ್ನ ತೂರಿದ್ದಾರೆ. ಯಾಕಂದ್ರೆ ಇವರೇ ಮುತ್ಕೊಂಡಿದ್ದಾರೆ ಸೆಲ್ಫಿಗಳಿಗೆ. ಇವ್ರಿಗೆ ಸೆಲ್ಫಿ ಚಟ, ಇವ್ರಿಗೆ ಜನಪ್ರಿಯತೆ ಚಟ, ಪುಕ್ಕಟೆ ಪಬ್ಲಿಸಿಟಿ, ರಾಜ್ಯದ ಗೌರವವನ್ನು ಕೂಡ ಹಾಳು ಮಾಡಿದ್ದಾರೆ ಇದರಲ್ಲಿ.